ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಬೆಳಕು ಎಂಬ ಪಾಠದಲ್ಲಿನ ಚಟುವಟಿಕೆ 11.5 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ಚಮಚದ ಒಳಭಾಗದಲ್ಲಿ ಹಾಗೂ ಹೊರಭಾಗದಲ್ಲಿ ಉಂಟಾಗುವ ಪ್ರತಿಬಿಂಬದ ಲಕ್ಷಣದ ಬಗ್ಗೆ ತಿಳಿಯುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಒಂದು ಸ್ಟೀಲ್ ಚಮಚ ಈ ಚಟುವಟಿಕೆ ಮಾಡಲು ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಒಂದು ಸ್ಟೀಲ್ ಚಮಚವನ್ನ ತೆಗೆದುಕೊಳ್ಳಿ. ಚಮಚದ ಹೊರಭಾಗವನ್ನ ನಿಮ್ಮ ಮುಖದ ಹತ್ತಿರ ಹಿಡಿದು ನೋಡಿಕೊಳ್ಳಿ. ಅದರಲ್ಲಿ ನಿಮ್ಮ ಪ್ರತಿಬಿಂಬ ಕಾಣುವುದೇ ಎಂಬುದನ್ನ ಗಮನಿಸಿ. ಇದಕ್ಕಾಗಿ ಚಿತ್ರ 11.10 ಗಮನಿಸಿ. ಇಲ್ಲಿ ಕಾಣುವ ಚಿತ್ರ 11.10 ಆಗಿದೆ. ಈ ರೀತಿಯಾಗಿ ನಾವು ಚಟುವಟಿಕೆಯನ್ನ ಮಾಡಬೇಕು. ಈ ಪ್ರತಿಬಿಂಬವು ಸಮತಲ ದರ್ಪಣದಲ್ಲಿ ಕಾಣಿಸಿದ ನಿಮ್ಮ ಪ್ರತಿಬಿಂಬಕ್ಕಿಂತ ಭಿನ್ನವಾಗಿದೆ ಎಂಬುದನ್ನ ಯೋಚಿಸಬೇಕು. ಜೊತೆಗೆ ಈ ಪ್ರತಿಬಿಂಬವು ನೇರವಾಗಿದೆ ಎಂಬುದನ್ನು ಕೂಡ ಗಮನಿಸಬೇಕು. ಪ್ರತಿಬಿಂಬದ ಗಾತ್ರವು ಸಮ ಅಥವಾ ಚಿಕ್ಕದು ಅಥವಾ ದೊಡ್ಡದಾಗಿದೆ ಎಂಬುದನ್ನ ಗಮನಿಸಬೇಕಾಗುತ್ತದೆ. ಈಗ ಚಮಚದ ಒಳಭಾಗದಲ್ಲಿ ನಿಮ್ಮ ಪ್ರತಿಬಿಂಬವನ್ನ ನೋಡಿ. ನಿಮ್ಮ ಪ್ರತಿಬಿಂಬವು ನೇರವಾಗಿ ದೊಡ್ಡದಾಗಿ ಕಾಣುವುದು. ನಿಮ್ಮ ಮುಖದಿಂದ ಚಮಚದ ಅಂತರವನ್ನ ಹೆಚ್ಚಿಸುತ್ತಾ ಹೋದಂತೆ ತಲೆಕೆಳಕಾದ ಪ್ರತಿಬಿಂಬವನ್ನ ಕಾಣಬಹುದು. ಇದಕ್ಕಾಗಿ ಚಿತ್ರ 11.11 ಗಮನಿಸಿ. ಇಲ್ಲಿ ಕಾಣುವ ಚಿತ್ರ 11.11. ಈ ರೀತಿಯಾಗಿ ಚಟುವಟಿಕೆಯನ್ನ ಮಾಡಬೇಕು. ನಿಮ್ಮ ಮುಖದ ಬದಲಿಗೆ ಪೆನ್ ಅಥವಾ ಪೆನ್ಸಿಲ್ ಬಳಸಿ ಪ್ರತಿಬಿಂಬವನ್ನ ನೀವು ಹೋಲಿಕೆ ಮಾಡಬಹುದು. ಚಟುವಟಿಕೆಯನ್ನ ನಾವೀಗ ನೋಡೋಣ. ಚಮಚವನ್ನ ತೆಗೆದುಕೊಂಡಿದ್ದೀವಿ. ಚಮಚದ ಒಳಭಾಗದಲ್ಲಿ ನಮ್ಮ ಪ್ರತಿಬಿಂಬವನ್ನ ಗಮನಿಸ್ತಾ ಇದ್ದೀವಿ. ತಲೆ ಕೆಳಕಾದ ಹಾಗೂ ದೊಡ್ಡದಾದ ಪ್ರತಿಬಿಂಬ ಮಿಥ್ಯ ಪ್ರತಿಬಿಂಬ ಉಂಟಾಗಿದೆ. ಈಗ ನಾವು ಚಮಚದ ಹೊರಭಾಗದಲ್ಲಿ ಪ್ರತಿಬಿಂಬವನ್ನ ನೋಡ್ತಾ ಇದ್ದೀವಿ. ಪ್ರತಿಬಿಂಬ ನೇರವಾಗಿದೆ, ಮಿಥ್ಯವಾಗಿದೆ ಹಾಗೂ ವಸ್ತುವಿನ ಗಾತ್ರಕ್ಕಿಂತ ಚಿಕ್ಕದಾಗಿದೆ. ಅಂದರೆ ನಮ್ಮ ಗಾತ್ರಕ್ಕಿಂತ ಚಿಕ್ಕದಾಗಿದೆ.
ಈಗ ನಾವು ಒಂದು ಪೆನ್ಸಿಲ್ ಅನ್ನ ತೆಗೆದುಕೊಂಡು ಈ ಚಟುವಟಿಕೆಯನ್ನ ನಡೆಸುತ್ತಿದ್ದೀವಿ. ಪೆನ್ಸಿಲ್ ಚಮಚದ ಹೊರಭಾಗದಲ್ಲಿ ನಾವು ಹಿಡಿದು ಪೆನ್ಸಿಲ್ ಅನ್ನು ಅದರ ಮುಂದೆ ಹಿಡಿದಾಗ ಅದರ ಪ್ರತಿಬಿಂಬ ನೇರವಾಗಿದೆ, ವಸ್ತುವಿಗಿಂತ ಚಿಕ್ಕದಾಗಿದೆ. ಈಗ ನಾವು ಚಮಚದ ಒಳಭಾಗದಲ್ಲಿ ಪೆನ್ಸಿಲ್ ಪ್ರತಿಬಿಂಬವನ್ನ ಪಡೆಯುತ್ತಿದ್ದೀವಿ. ಈ ಭಾಗದಲ್ಲಿ ಪೆನ್ಸಿಲ್ ಪ್ರತಿಬಿಂಬ ಕಾಣುತ್ತಿದೆ, ವಸ್ತುವಿಗಿಂತ ದೊಡ್ಡದಾಗಿದೆ, ತಲೆ ಕೆಳಕಾಗಿದೆ. ಈ ಭಾಗದಲ್ಲಿ ನೀವು ಗಮನಿಸಬೇಕು, ಪೆನ್ಸಿಲ್ನ ಪ್ರತಿಬಿಂಬ ಮಿಥ್ಯವಾಗಿದೆ, ತಲೆ ಕೆಳಕಾಗಿದೆ ಹಾಗೂ ವಸ್ತುವಿಗಿಂತ ದೊಡ್ಡದಾಗಿದೆ. ಈಗ ನೋಡಿ, ಇದು ಪೆನ್ಸಿಲ್ನ ಪ್ರತಿಬಿಂಬ. ಪೆನ್ಸಿಲ್ಗಿಂತ ದೊಡ್ಡದಾಗಿರುವುದನ್ನ ನೀವಿಲ್ಲಿ ಪ್ರತಿಬಿಂಬದಲ್ಲಿ ಗಮನಿಸಬಹುದು. ಈ ಭಾಗದಲ್ಲಿ ಗಮನಿಸಿ, ದೊಡ್ಡದಾದ ಪೆನ್ಸಿಲ್ ಪ್ರತಿಬಿಂಬ ಮೂಡಿದೆ. ಫಲಿತಾಂಶವನ್ನು ನಾವು ನೋಡೋದಾದ್ರೆ, ಚಮಚದಲ್ಲಿ ಮೂಡಿದ ಪ್ರತಿಬಿಂಬವು ಸಮತಲ ದರ್ಪಣದಲ್ಲಿ ಕಾಣಿಸಿದ ನಿಮ್ಮ ಪ್ರತಿಬಿಂಬಕ್ಕಿಂತ ಭಿನ್ನವಾಗಿದೆ ಎಂಬ ಪ್ರಶ್ನೆಗೆ ಉತ್ತರ ಹೌದು. ಸಮತಲ ದರ್ಪಣದಲ್ಲಿ ವಸ್ತುವಿನ ಗಾತ್ರದಷ್ಟೇ ಹಾಗೂ ವಸ್ತು ದರ್ಪಣದಿಂದ ಇದ್ದ ದೂರದಷ್ಟೇ ಹಾಗೂ ನೇರವಾದ ಮಿಥ್ಯವಾದ ಪ್ರತಿಬಿಂಬ ಉಂಟಾಗಿತ್ತು. ಆದರೆ ಚಮಚದಲ್ಲಿ ಹೊರಭಾಗದಲ್ಲಿ ಅಥವಾ ಒಳಭಾಗದಲ್ಲಿ ಮೂಡಿದ ಪ್ರತಿಬಿಂಬ ಭಿನ್ನವಾಗಿದೆ, ಅಂದ್ರೆ ಚಿಕ್ಕದು ಅಥವಾ ದೊಡ್ಡದಾಗಿದೆ.
ಎರಡನೆಯ ಪ್ರಶ್ನೆ, ಈ ಪ್ರತಿಬಿಂಬವು ನೇರವಾಗಿದೆಯೇ? ಚಮಚದ ಒಳಭಾಗದಲ್ಲಿ ಮೂಡಿದ ಪ್ರತಿಬಿಂಬ ತಲೆ ಕೆಳಗಾಗಿದೆ ಹಾಗೂ ಚಮಚದ ಹೊರಭಾಗದಲ್ಲಿ ಮೂಡಿದ ಪ್ರತಿಬಿಂಬ ನೇರವಾಗಿದೆ. ಪ್ರತಿಬಿಂಬದ ಗಾತ್ರವು ಸಮ, ಚಿಕ್ಕದು ಅಥವಾ ದೊಡ್ಡದಾಗಿದೆ. ಚಮಚದ ಹೊರಭಾಗದಲ್ಲಿ ಮೂಡಿದ ಪ್ರತಿಬಿಂಬ ಚಿಕ್ಕದಾಗಿದೆ ಹಾಗೂ ಚಮಚದ ಒಳಭಾಗದಲ್ಲಿ ಮೂಡಿದ ಪ್ರತಿಬಿಂಬ ದೊಡ್ಡದಾಗಿದೆ. ಚಮಚದ ಒಳಭಾಗ ನಿಮ್ನ ದರ್ಪಣದಂತೆ ವರ್ತಿಸುತ್ತದೆ. ಚಮಚದ ಹೊರಭಾಗ ಪೀನ ದರ್ಪಣದಂತೆ ವರ್ತಿಸುತ್ತದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.